ಮಾಡಲಾಗಿತ್ತು. ಸೌಜನ್ಯ ಕುಟುಂಬಸ್ಥರು, ಮನೆಯವರು ಏನು ಮೂವರ ವಿರುದ್ಧ ಆರೋಪ ಮಾಡಿದರು. ಈ ಪೈಕಿ uday kumar jain ಅವರಿಗೆ ಎಸ್ ಐ ಟಿ ಅವರು ಇವತ್ತು ವಿಚಾರಣೆಗೆ ಹಾಜರಾಗೋದಕ್ಕೆ ಕರೆದಿದ್ದಾರೆ. ವಿಚಾರಣೆಗೆ ಹಾಜರಾಗೋದಕ್ಕೆ ಕರೆಯುವ ಹಿಂದಿನ ಕಾರಣ ಏನು ಅನ್ನುವಂಥದ್ದು ಇನ್ನೂ ನಿಗೂಢವಾಗಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ uday jain ಅವರಿದ್ದಾರೆ. ಅವರ ಮಾತನಾಡ್ತಾ ಹೋಗ್ತೀನಿ ಸರ್. ಇವತ್ತು ಎಸ್ ಐ ಟಿ ಅವರು ಕರೆದಿದ್ದಾರೆ, ಏನು ಕಾರಣಕ್ಕೆ?
ಕಾರಣ ಗೊತ್ತಿಲ್ಲ ನಮಗೆ. ನಿನ್ನೆ ರಾತ್ರಿ ಫೋನ್ ಮಾಡಿದರು. ನಾನು ಅದನ್ನು ಬಂದು ಅಲ್ಲಿ ಮಾತಾಡಿ ಎಲ್ಲ ಹೌದಾ ಅಲ್ವಾ, ಎಸ್ ಐ ಟಿ ಅವರ ಹೌದಾ ಅಲ್ವಾ ಅಂತ ನಾನು ಅಲ್ಲಿ ಬಂದು ಕನ್ಫರ್ಮ್ ಮಾಡಲಿಕ್ಕೆ ಬಂದಿದ್ದೆ. ಇವತ್ತು ಬರಲಿಕ್ಕೆ ಹೇಳಿದ್ದಾರೆ, ಹನ್ನೊಂದು ಗಂಟೆಗೆ ಹತ್ತು ಗಂಟೆಗೆ ಒಂದು ಬರಲಿಕ್ಕೆ ಹೇಳಿದ್ದಾರೆ. ನಾನು ಹತ್ತು ಗಂಟೆಗೆ ಬರ್ತೇನೆ ಹೇಳಿದ್ದೇನೆ. ಅವರು ಇವತ್ತು ಬರಲಿಕ್ಕೆ ಹೇಳಿದ್ದಾರೆ. ಇನ್ನೂ ಗೊತ್ತಿಲ್ಲ ಎಂತ ಅಂತ, ಯಾಕೆ ಬರ್ದಿದ್ರೆ ಗೊತ್ತಿಲ್ಲ.
ಈಗ ಒಂದು ಕಡೆಯಿಂದ ಈ ಬುರುಡೆ ಪ್ರಕರಣ ಇದೆ, ಇನ್ನೊಂದು ಕಡೆಯಿಂದ ಸೌಜನ್ಯ ಪ್ರಕರಣ ಅಂತ ಹೇಳಲಾಗ್ತಾ ಇದೆ. ಯಾವುದಾದ್ರ ಸಂಬಂಧ ನಿಮ್ಮನ್ನು ಕರೆದಿರ್ಬೋದು ಅಂತ?
ಇದು ಕರೆದದ್ದು ಯಾವುದಕ್ಕೆಂತ ನನಗೆ ಮಾಹಿತಿ ಇಲ್ಲ. ಆದರೆ ಸೌಜನ್ಯ ತಾಯಿ ಕೊಟ್ಟ ಕಂಪ್ಲೇಂಟ್ಗೆ ಇರ್ಬೋದಂತ ಭಾವನೆ. ಮತ್ತು ಇದರಲ್ಲಿ ಬುರುಡೆ ವಿಷಯದಲ್ಲಿ ನಮಗೇನು ವಿಷಯ ಗೊತ್ತಿಲ್ಲ. ಅವರು ಗುಂಡಿ ಹೊಡಿದ್ದಾರೆ, ಬುರುಡೆ ಅವರೆಲ್ಲ ಮಾಡಿದ ಅದೆಲ್ಲ ಬೇರೆ ವಿಚಾರ. ಅದು ಅವರಿಗೆ ಅವರೇ ಗುಂಡಿ ತೋಡಿದ್ದಾರೆ. ಇದೀಗ ನನ್ನ ಬಾ ಅನಿಸಿಕೆ, ಈ ಬುರುಡೆ ರಹಸ್ಯವನ್ನು ಸ್ವಲ್ಪ ಸ್ವಲ್ಪ ಇದು ಮಾಡಲಿಕ್ಕೆ, ಡೌನ್ ಮಾಡಲಿಕ್ಕೆ ಈ ಥರ ಒಂದು ಸೌಜನ್ಯ ತಾಯಿ ಹತ್ರ ಕಂಪ್ಲೇಂಟ್ ಕೊಡಲಿಕ್ಕೆ ಅಂತ ಮಾಡ್ಬೋದು. ಮತ್ತು ಅವ್ರದ್ದು ಎಲ್ಲ ಅವ್ರು ತಿಮರೋಡಿ ಟೀಮುಂದುಗೆಲ್ಲ ಕೆಲಸ ಆಗಿದೆ. ಈ dharmasthala ಕ್ಷೇತ್ರದ್ದು ಈ ಬುರುಡೆ ರಾಶಿಯನ್ನು ಎಲ್ಲ ಕಡೆಗೆಲ್ಲ ವಿಸ್ತರಣೆ ಮಾಡಿ ಆಗಿದೆ. ಅವರಿಗೆ ಬೇಕಾದ ಅದೇ dharmasthala ಕ್ಷೇತ್ರ ಹಿಂದೂ ಟೆಂಪಲನ್ನು ಒಂಥರ ಎಲ್ಲರ ಜನರ ಭಾವನೆಯಲ್ಲಿ ಇದು ಮಾಡಬೇಕಂತ ಅವ್ರದ್ದು ಕೆಲಸ ಆಗಿದೆ. ಈ ಇನ್ನೂ ಅವ್ರದ್ದು ಕೆಲಸ ಇಲ್ಲ, ಇನ್ನೂ ಕಾನೂನು ರೀತಿಯಲ್ಲಿ ಆಗುತ್ತೆ. ಈಗ ಅದನ್ನು ಸ್ವಲ್ಪ ಚಪ್ಪೆ ಮಾಡಲಿಕ್ಕೆ, ಸ್ವಲ್ಪ ಡೌನ್ ಮಾಡಲಿಕ್ಕೆ, ಮ ಜನರ ಪಬ್ಲಿಕ್ ಮನಸ್ಸನ್ನು ಬೇರೆ ಕಡೆಗೆ ತಿರುಗಿಸಲಿಕ್ಕೆ ಈ ಸೌಜನ್ಯ ತಾಯಿ ಹತ್ರ ಕಂಪ್ಲೇಂಟ್ ಕೊಡಲಿಕ್ಕೆ ಅವರಿಗೆ ಕೊಡಿಸಿರ್ಬೋದು. ಚಿನ್ನಯ್ಯನ ಚಿನ್ನಯ್ಯನ ಎರಡು ಮೂರು ವೀಡಿಯೋ ಇದೆ, ಎರಡು ಮೂರು ವೀಡಿಯೋಲ್ಲಿ ಬೇರೆ ಬೇರೆ ಟೈಪ್ ಇದೆ. ಮತ್ತು ಇನ್ನೊಬ್ಬಳು ಮುಸ್ ಇದು ಮುಖಕ್ಕೆ ಮುಸ್ಕಾಕಿ ಒಬ್ಬಳು ಬಂದಿದ್ದಾಳೆ ಇಲ್ಲಿ. ಈಗ ಅವಳನ್ನು ಅವಳು ಇವರು ಸುಜಾತ ಭಟ್, ಸುಜಾತ ಭಟ್ಟ ತಂಗಿ. ಈಗ ಸುಜಾತ ಭಟ್ ಇದ್ದಾರಲ್ಲ, ನನ್ನ ಅದು ಅವಳಿಗೆ ಒಂದು ಹುಟ್ಟಿದೆ, ಮಗು ಹುಟ್ಟಿದೆ ಅನನ್ಯ. ಆ ಮಗು ಹುಟ್ಟಿದ್ದೇ ತಿ ಇಲ್ಲಿ ಇಲ್ಲಿ ಉಜಿರೆ ತಿಮರೋಡಿ ಮನೆಯಲ್ಲಿ ಹುಟ್ಟಿದ ಮಗು ಅದು, ಅದು ಯಾವುದು ಅನನ್ಯ ಭಟ್ ಅಂತ. ಈ ಇದೀಗ ಮೋನೆಗೆ ಮುಖಕ್ಕೆ ಮುಸ್ಕಾಕಿದವರು ಯಾರಂದರೆ ಈ ಸೌಜನ್ಯ ಇವಳ ಭಟ್ ಸುಜಾತ ಭಟ್ಟ ತಂಗಿರಬೇಕು ನನ್ನ ಅನಿಸಿಕೆ. ಈಗ ಅವಳನ್ನು ಸ್ವಲ್ಪ ನಾವೆಲ್ಲ ಈಗ ನೀವು ಮಾಧ್ಯಮದವರೆಲ್ಲ ಸ್ವಲ್ಪ ಜಾಲಾಡಿದರೆ ಎಲ್ಲಿ ಮನೆ ಏನು ಮನೆ ಅಂತ ಈಗ ಮಾಡಿದರೆ ಅವ್ರದ್ದು ಒಂದು ಈಗ ಮತ್ತೊಂದು ಮಾತು ಹೇಳಿದ್ದಾರೆ, ಯಾರು ಮುಸ್ಕಾಕಿದ ನೀವು ಅದನ್ನು ಇದು ಮಾಡಲಿಕ್ಕೆ ರೆಡಿ ಇದ್ದೀರಾ, ಮ್ಯಾಪಿಂಗ್ ಮಾಡಲಿಕ್ಕೆ? ನಾವು ರೆಡಿ ಇದ್ದೇನೆ, ಆದರೆ ಅವರನ್ನು ಮೊದಲು ಮಾಡಬೇಕಂತ ಹೇಳ್ತಾರೆ. ನಮ್ಮದು ಮ್ಯಾಪಿಂಗ್ ಆಗಿದೆ, ಅವ್ರಿಗೆ ಗೊತ್ತಿಲ್ಲ. ಅವ್ರು ಮತ್ತೆ ಇಪ್ಪತ್ತು ಅವ್ರು ಮತ್ತೆ ಟಿ ವಿ ಎಲ್ಲ ನೋಡ್ದಿಲ್ಲ ಅಲ್ಲ, ಇರ್ಬೋದು
ಈ ಈಗ ಈಗ ನಿಮ್ಮದು ಮ್ಯಾಪಿಂಗೇ ಆಗಲಿಲ್ಲ, ನೀವು ಅದಕ್ಕೆ ದಾಖಲೆ ಕೊಡಿ ಅಂತ ಒಂದಿಷ್ಟು ಜನ ಆರೋಪ ಮಾಡ್ತಾ ಇರೋದು ನಿಮ್ಮ ಗಮನಕ್ಕೆ ಬಂದಿರ್ಬೋದು. ಈ ಬ್ರೈನ್ ಮ್ಯಾಪಿಂಗ್ ಸತ್ಯಸತ್ಯತೆ ಏನು, ಏನಾಗಿತ್ತು ಅಂತ?
ಅಲ್ಲ. ಇದು ಅದು ಮ್ಯಾಪಿಂಗ್, ಬ್ರೈನ್ ಮ್ಯಾಪಿಂಗ್ ಏನಂತ ನಮಗೆ ಗೊತ್ತಿಲ್ಲ ಏನಂತ. ನಾವು ನಾವೇ ಆಗಿ ಸಿ ಇವರು ಸಿ ಐ ಡಿ ತನಿಖೆ ಆದ ನಂತರ ಸಿ ಬಿ ಐ ಕೋರ್ಟ್ ತನಿಖೆ ಬಂತು, ಸಿ ಬಿ ಐ ಪೊಲೀಸವರು ಅವ್ರ ಹತ್ರ ನಾವೇ ಹೇಳಿದ್ದೇವೆ, ನಮಗೆ ಇಲ್ಲಿ ಒಂಥರ ಸ ಇಲ್ಲಿ ಗೊಂದಲ, ನಾವು ಎಲ್ಲಿಗೂ ಹೋಗ್ಲಿಕ್ಕೆ ಗೊತ್ತಿಲ್ಲ, ಮದುವೆಗೆ ಸಂಬಂಧಿಕರ ಮನೆಗೆ ಎಲ್ಲಿಗೂ ಹೋಗ್ಲಿ, ನಮ್ಮ ನಮ್ಮವರೇ ನಮ್ಮನ್ನು ಸ್ವಲ್ಪ ದೂರ ಇಡ್ತಾರೆ, ನಮಗೆ ಒಂದು ಇದಕ್ಕೆ ಏನಾದರೂ ಪರಿಹಾರ ಮಾಡಿ, ಏನಾದರೂ ಮ್ಯಾಪಿಂಗ್ ಎಂಥ ತನಿಖೆ ಏನಾದರೂ ಮಾಡಿ ಅಂತ ನಾವು ಹೇಳಿದ್ದಕ್ಕೆ ಹೇಳಿದರು. ಬೆಂಗಳೂರಲ್ಲಿ ಕೇಳಿದ್ದಕ್ಕೆ ಪೊಲೀಸರು ಹೇಳಿದ್ರು, ನೀವು ಕೋರ್ಟಿಗೆ ಹಾಕಬೇಕು, ನೀವು ಅಲ್ಲಿ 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 ಚ ಇಲ್ಲಿಗೆ ಚೆನ್ನಾಗಿ ಹೋಗಬೇಕು, ಅಲ್ಲಿ ಅವ್ರ ಹತ್ರ ಮಾತಾಡಬೇಕು, ಎಸ್ ಪಿ ಹತ್ರ ಮಾತಾಡಬೇಕು. ನಾವೆಲ್ಲ ಮಾತು ಕೊಟ್ಟಾಗ ಕೊಟ್ಟೆ, ಇದು ಕೊಟ್ಟೆ, ಅರ್ಜಿ ಕೊಟ್ಟೆ. ಅದಕ್ಕೆ ಹೇಳಿದರು, ನಾವು ಹೇಳಿದೆ ಇವತ್ತೇ ಮಾಡಿ ಹೇಳಿದೆ. ಅದಕ್ಕೆ ಅವರು ನನಗೆ ಬೈದರು. ಆ ಟೈಮಲ್ಲಿ ಇದ್ದದ್ದು ಬೇರೆ ಜಡ್ಜ್ ಅವ್ರು ಬೈದರು, ನೀವು ನಿಮಗೆ ನೀವು ಹೇಳಿದಾಗೆ ಮಾಡಲಿಕ್ಕೆ ಬರೋದಿಲ್ಲ, ಅದಕ್ಕೆ ರೂಲ್ಸ್ ಉಂಟು, ನೀವು ಅರ್ಜಿ ಕೊಟ್ಟು ಹೋಗಿ ಮತ್ತೆ ಕರಿತೇವೆ ಅಂತ. ಮತ್ತು ಅವರು ಕರೆದು ನಾವು ಹೋಗಿದ್ದೇವೆ. ಬೆಂಗಳೂರಲ್ಲಿ ಎರಡು ಮೂರು ದಿನ ಇದ್ದೋ ನಾವು. ಒಂದು ಕುರ್ಚಿಯಲ್ಲಿ ಕೂತ್ಕೊಂಡು ಮಾಡಿದ್ದಾರೆ, ಮತ್ತೊಂದು ತಲೆಗೆ ಟೊಪ್ಪಿ ಅಂತ ಹಾಕಿ ಎಲ್ಲ ಹತ್ರ ಕೊನೆಯಲ್ಲಿ ಅವರು ಪ್ರಶ್ನೆ ಕೇಳೋದು ಅದೆಲ್ಲ ಮಾಡಿದ್ದಾರೆ. ಇವರು ಏನು ಮಾಡಿದರು ಇವರು ಇಲ್ಲ ಅಂತ ಹೇಳ್ತಾರೆ, ಅವರಿಗೆ ಆ ನಂಬಿಕೆನೇ ಇಲ್ಲ.
ಈಗ ಸೌಜನ್ಯ ತಾಯಿ ಚಿನ್ನಯ್ಯ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆತ ನೋಡಿದ್ದೀನಿ, ನನ್ನ ಗಮನಕ್ಕೆ ಬಂದಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದ. ಆ ಕಾರಣಕ್ಕೋಸ್ಕರ ತನಿಖೆ ಮಾಡಿ ಅಂತ ಎಸ್ I ಟಿಗೆ ದೂರು ಕೊಟ್ಟಿದ್ದಾರೆ. ಈ ನಡುವೆ ನಿಮ್ಮನ್ನು ಕರೆದಿರೋದು ಏನಕ್ಕೆ ಅಂತ?
ನಮ್ಮನ್ನು ಯಾಕೆ ಕರೆದ್ರಂತೆ ಈಗ ಏನಂತ ಗೊತ್ತಿಲ್ಲ. ಏನಂತ ನಮ್ಮನ್ನು ಆರೋಪ
ಚಿನ್ನಯ್ಯ, ಆರೋಪಿ ಚಿನ್ನಯ್ಯ ನಿಮಗೆ ಪರಿಚಯ ಇದೆಯಾ?
ಇಲ್ಲ. ನಮ್ದು ಪರಿಚಯ ಅಂದರೆ ನಾವು ಅಲ್ಲಿ ಆ ಆಟೋ ಬಾಡಿಗೆಯವರು, ಅವನು ಅಲ್ಲಿ ಮಾಮೂಲಿ ಇದ್ದ, ಪಂಚೆಯಲ್ಲಿ ಇದ್ದ. ಅವನಿಗೆ ಒಂದು ಹತ್ತು ರೂಪಾಯಿ ಕೊಟ್ಟರೆ ಸಾಕು, ಅವನು ಅಣ್ಣ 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 ಅಂತ ಇದ್ದ. ನಮಗೆಲ್ಲ ಬ ಪರಿಚಯ ಉಂಟು. ನಮ್ಮ ಆಟೋ ಎಲ್ಲ ಅಲ್ಲಿ ಬಾಡಿಗೆ ಮಾಡೋದಲ್ವ, ಅವನು ಅಲ್ಲಿ ಕೆಲಸಕ್ಕಿದ್ದ.
ಅಂದರೆ ಈ ಶವ ಹೂತು ಹಾಕೋದು ಇಂಥದ್ದೇನಾದರೂ ಮಾಡ್ತಾ ಇದ್ನಾ
ಅದು ಅದು ನಮಗೆ ಆ ಗಮನ ನಾವು ಅದು ಕೊಡ್ತಿರ್ಲಿಲ್ಲ.
ಆತ ನಿಮ್ಮ ಅಂದ್ರೆ ನಿಮ್ಮ ಬಗ್ಗೆ ಕೂಡ ಆತ ಒಂದು ವಿಡಿಯೋಗಳಲ್ಲಿ ಸಾಕಷ್ಟು ಗುರುತರ ಆರೋಪಗಳನ್ನು ಮಾಡಿದ್ದ, ನಿಮ್ಮ ಗಮನಕ್ಕೆ ಬಂದಿರ್ಬೋದು.
ಆದರೆ
ಏನು ಹೇಳಿ?
ಇದೆ, ನಾನು ಅದನ್ನು ನೋಡಿ ನೋಡಲಿಲ್ಲ, ವಿಡಿಯೋ ನೋಡಲಿಲ್ಲ. ವಿಡಿಯೋ ನೋಡಿದರೆ ಅದರ ಬಗ್ಗೆ ನಾನು ಅದನ್ನು ನೋಡಿ ಬೇಕಾದರೆ ಅದನ್ನು ಅದಕ್ಕೆ ಅದಕ್ಕೆ ಉತ್ತರ ಕೊಡ್ಬೋದು.
ಈಗ ಎಸ್ ಐ ಟಿ ತನಿಖೆ ಯಾವುದೇ ರೀತಿಯ ತನಿಖೆಗೂ ನೀವು ಸಿದ್ಧರಿದ್ದೀರಾ?
ಹಾಂ ಹೌದು, ನಾವು ಯಾವ ತನಿಖೆಗೂ ಉತ್ತರ, ನಾವು ಎಂಥ ತನಿಖೆ ಮಾಡಬೇಕಾದ್ರೂ ನಾವು ಇಲ್ಲಿಂದಲೇ ಹಾಕಿದ ಬಟ್ಟೆಯಲ್ಲೇ ನಾವು ರೆಡಿ ಇದ್ದೇವೆ. ಹಾಗೆಯೇ ನಾವು ನಾವು ಹೇಗೆ ರೆಡಿ ಇದ್ದೇವೆ ಹಾಗೆಯೇ C B I, C I D, local ಪೊಲೀಸ್ನವರು ಸೌಜನ್ಯ ಕೊಂದ ಆರೋಪಿ ಯಾರಂತ ಸಂತೋಷ್ ರಾವ್ ಅಂತ ಮಾಡಿದ್ದಾರೆ. ಇವರೇ ಕೋರ್ಟಿಂದ ಅವರನ್ನು ಬಿ ಹಿಡಿಸಿದ್ದಾರೆ. ಯಾರು ಬಿಡಿಸಿದ್ದು? ಬಿಡಿಸಿದ್ದು ಇವರೇ. ಸೌಜನ್ಯ ಮಕ್ ತಾಯಿ, ತಂದೆ, mahesh shetty ಎಲ್ಲ ಅವರು ಸೇರಿ ಬಿಡಿಸಿದ್ದು. ಅವನೇ ಮಾಡಿದ್ದು. ಅವನದು ಪುಣ್ಯ. ಅವನು ಸ್ವಲ್ಪ ಅವನು ಇದು ಒಳ್ಳೆ ಉಂಟು ಸ್ಟಾರ್. ಅವನು ರೇಪ್ ಮಾಡಿದ ಎಲ್ಲ ಮಾಡಿದ್ದಾನೆ, ಎಲ್ಲ ಕೊಳೆ ಹೊಂದಿದ್ದಾನೆ. ಅವನನ್ನೇ ಇವರು ಬಿಡಿಸಿದ್ದಾರೆ. ನಮ್ಮನ್ನು ಹೇಗೆ ತನಿಖೆ ನಾವು ಮಾಡಲಿ ಅಡಿಬೇಕು, ಹಾಗೇನೆ ಅವನು ಸಹ ಬಂದು ಇವರೇ ಮಾಡಿಸ್ಬೇಕು. ಅವ್ರ ಕೈಯಲ್ಲೆಲ್ಲ ಬ ಅದು ಕೊಡಿಸಿದ್ದಾರೆ ಈ ವಕೀಲ್.
ಅಂದರೆ ಬ್ರೈನ್ ಮ್ಯಾಪಿಂಗ್ ಎಲ್ಲ ಮಾಡಿಸ್ಬೇಕು ಅಂತ ಮಂಪರ ಪರೀಕ್ಷೆ.
ಹೌದು, ಅಲ್ಲ ಅವನು ಮಾಡೋದಿಲ್ಲ ಅಂತ ಬ ಮಾಡೋದಿಲ್ಲ ಅಂತ ಇವರೇ ಬಳಸಿ ಕೊಟ್ಟಿದ್ದಾರೆ ವಕೀಲರ ಹತ್ರ. ಯಾರು ಮಟ್ಟನ್ನ ಎಲ್ಲ ಸೇರಿ ಕೊಟ್ಟಿದ್ದಾರೆ. ಅವ್ರು ಮಾಡಲಿಕ್ಕೆ ಬಿಡುವುದಿಲ್ಲ ಅವನನ್ನು.
ಎಸ್, ಇದಿಷ್ಟು uday jain ಅವರ ಮಾತು. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, ಟಿವಿ ಫೈವ್, ಮಂಗಳೂರು.